ಅಮ್ಮ ಅಮ್ಮ, ನನಗೆ ಬೇಕು ಕಣಮ್ಮ ಗಂಗೆ. ಗೌರಿನೂ ಬೇಕು, ಗಂಗೆನೂ ಬೇಕು. ಹ್ಮ್, ಹ್ಮ್, ಗೌರಿನೂ ಗಂಗೆ ಇಬ್ರು ನನಗೆ ಬೇಕು ಕಣಮ್ಮ, ಇಬ್ರು ನನಗೆ ಬೇಕು.
ಬೇಡ ಸುಮ್ಕಿರು, ಒಂದು ಎರಡು ದಿನ ನಾವು ಬೇರೆ ಮನೆಗೆ ಹೋಗ್ತೀವಲ್ಲ, ಬೇರೆ ಮನೆ ಮಾಡ್ತೀವಲ್ಲ ಬಾಡಿಗೆ ಮನೆನ, ಅವಾಗ ಹೊಡ್ಕೊಂಡು ಹೋಗೋಣ ನಮ್ಮದು ಅಂತ. ಇವಾಗ ನಿಮ್ಮಪ್ಪ ಯಾವ ಒಳ್ಳೇದಲ್ಲ. ಹ್ಞೂ ಅದಕ್ಕೇನೆ ಸುಮ್ಕಿರು, ಏನು ಬೇಡ. ಇವಾಗ ಏನಾನ ಒಂದು ನಾವು ಮಾಡೋಕ್ಕೋದ್ರೆ ನಿಮ್ಮ ಅಪ್ಪಯ್ಯ ಬೈತೈತಿ. ಹ್ಞೂ ಒಳ್ಳೇದಲ್ಲ, ಯಾಕಂದ್ರೆ ಲೆಕ್ಕರ ಮನೆಗೆ ಇದೀವಲ್ಲ ಅದಕ್ಕೆ. ಹ್ಞೂ ಇನ್ನೊಂದು ಸತಿಗೆ ನಾವು ಹೊಡ್ಕೊಂಬರೋಣ ಸುಮ್ಕಿರು.
ನಮಗೆ ಬಂಡಾಟ, ನಮ್ಮದೇ ಯೋಟ್ ಬಂಡಾಟ ಹೇಳಿದ್ದೀನಿ. ಹ್ಞೂ ಇನ್ನೂ ಹೋಗಿಲ್ಲ ಹಸಿಕೆ.
ತಿಪ್ಪಣ ಹೋಗ್ತೀನಿ ಸುಮ್ಕಿರು, ಒಂದೆರಡು ದಿನ ಬಾಡಿಗೆ ಮನೆ ನೋಡ್ಕೊಂಡು. ಅದು ಯಾಕೆ ಅದ್ದಾಗಿಂದನೂ ಆ ಪಾಟಿಗೆ ಬಂದ್ಬಿಡ್ತೀಯ? ಹೇಳಿದ್ಯಾ ತಾನೇ ಹೋಗು, ನಮ್ಮ ಮನೆಗೆ ಬಂಡಾಟ ಹೋಗು ಅಂತ ಹೇಳಿದ್ಯಾ ತಾನೇ? ಹೋಗ್ತೀನಿ ಬಿಡಮ್ಮರಯ್ಯ, ಅದು ಯಾಕೆ ಹಂಗಾಡ್ತೀಯ? ಹೋಗ್ತೀನಿ ಸುಮ್ಕಿರು, ನಾನೇನು ಇಲ್ಲೇ ಇರಲ್ಲ ಕಣಪ್ಪ, ನಾನು ಬಾಡಿಗೆ ಮನೆ ಹುಡುಕ್ತಾ ಇದ್ದೀನಿ, ಹೋಗ್ತೀನಿ.
ಮನುಷ್ಯರಾದ್ಮೇಲೆ ಒಂದು ಸತಿ ಅರ್ಥ ಮಾಡ್ಕೋಬೇಕು ಹೇಳಿದ ಮೇಲೆ. ಹ್ಞೂ ಯಾಕೆ ಹೇಳ್ತಾರೆ ಏನೋ ಎತ್ತ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು. ಹ್ಞೂ ಸುಮ್ಮನೆ ಬಂದು ಕಂಡರ್ ಮನೆಗಳಾಗ ಇಟ್ಕೊಂಡು ನಮಗಿಲ್ಲ ಸಮಸ್ಯೆ ತಂದು ದೊಡ್ಡದಲ್ಲ ಹೋಗತ್ತ. ನನಗೀಗ ಏಳಿಗೆ ಬುದ್ಧಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಏಳಿರೆ ಈ ಕತ್ತೆ ಅಂತಳಗೆ ಅರ್ಥ ಆಗಲ್ಲ. ಹಾಂ ನಮ್ಮದೇ ಅಲ್ಲಿ ಬಂಡಾಟ, ಇವಳು ಎಲ್ಲೂ ಹೋಗಲ್ಲ ಏನಿಲ್ಲ, ಬರೀ ಮನೆಯಾಗ ಸೇರ್ಕೊಂಬ್ತಾಳೆ. ಹ್ಞೂ ಎಲ್ಲೆಲ್ಗೂ ಹೋಗಲ್ಲ, ಹೋಗಮ್ಮ ಹೋಗಮ್ಮ ಅಂತ ಹೇಳಿ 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 ಸಾಕಾಗುತ್ತೆ. ಬರೀ ಹಸಿಲು ಹಿಸಲು ಅದನ್ನ ತಂದರು ಇದನ್ನು ತಂದರು ಅದನ್ನ ಮಾಡ್ಸಿರು ಇದನ್ನ ಮಾಡ್ಸಿರು ಅಂತ ಹೇಳಿ ಬರೀ ನಂತ ಹೇಳೋದೇ ಆಗುತ್ತೆ ಹೇಳು.
ಇಲ್ಲೇ ಇದ್ದಾಳಲ್ಲ ಮನೆ ಮತ್ತೆ. ಹ್ಞೂ ಇಲ್ಲೇ ಐತೆ, ಬಾ ಹುರ್ಕೋಬೇಕು ನಮ್ಮ ಅತ್ತೆ. ಹ್ಞೂ ಹುರ್ಕೊಂಡು ಸಾಯ್ಬೇಕು. <laughs> ಒಬ್ಬ ಸಣ್ಣನ ಮಾತಾಡಿಸ್ಕೊ ಬರೋಣ ಬಾರಮ್ಮ.
ಅಮ್ಮ ಅಮ್ಮ, ಅಲ್ಲಿ ನೋಡಲ್ಲಿ ಅಮ್ಮ ಅಕ್ಕ, ಅಮ್ಮ ಅಕ್ಕ. ಹ್ಞೂ ಅತ್ತೆ ಅತ್ತೆ ಬರ್ತೈತೆ ನೋಡು.
ಅವ್ರು ಯಾಕೆ ಬಂದ್ರು ಇಲ್ಲಿಗೆ? ಆಗೋ ಅಲ್ಲ ಐತಲ್ಲ ಅದೇ ಅವ್ರ ಮನೆ, ನಡಿ ಹೋಗೋಣ. ಹ್ಞೂ ಇರ್ಬೇಕಮ್ಮಣ್ಣಿ, ಬಸಪ್ಪನೇ ಇರ್ಬೇಕು, ನಡಿ ಮಾತಾಡ್ಸಾನ. ಕಾರ್ ತಗೊಬರ್ಬೋದಾಗಿತ್ತು, ಅದ್ರಾಗೆಲ್ಲ ಡ್ರೆಸ್ಗಳೆಲ್ಲ ಇದ್ವು, ಗಗನಕ್ಕೆ ತಗೊಂಬಂದಿರವು. ಕಾರ್ ತಗೊಂಬಂದಿದ್ರೆ ಸೀದಾ ಬರೋದೇನ ಕಣಮ್ಮ, ಅಲ್ಲೇ ಸೈಡ್ಗೆ ಹಾಕೊಂಡೆ ನೀನು. ಹ್ಞೂ ಇಲ್ಲಿ ಬರೋದು ಸೀದಾ ಕಾರ್ ಇಲ್ಗಾದ್ರೂ ಬರೋದು ಕಣಮ್ಮ. ಅಂದ್ರಾಯ್ತು ನಡಿಯಮ್ಮ. ಹ್ಞೂ ಕಾರ್ನಾಗ ಇದ್ದಾವೆ, ತಕೊಂಬರನ್ ನಡಿ. ಹ್ಞೂ ಹಂಗೇನೆ ತಾಂಬಾನು ನಿಮ್ಮಪ್ಪ ನಲ್ಲಾಗ ಹತ್ಲಕ್ ತಗೊಂಬಾನು ಕಾರ. ಹ್ಞೂ ಫೋನ್ ಮಾಡಿ ಹೇಳಾಗ ಲಾಸಿ ಬರುತ್ತೇನ ಹೇಳು. ಹ್ಞೂ ಅದ್ರ ಡ್ರೆಸ್ಗಳು ಎಲ್ಲ ಇದಾವೆ. ಹ್ಞೂ ಇವ್ಯಾಕೆ ಬಂದಾವ ಇವು? ಓ ಇವನ್ ಬಸಪ್ಪನ ಮಾತಾಡ್ಸಕ್ಕೆ ಬಂದವ್ರಿ. ಬಾ ಬಾ ಬಾ, ಇವಳು ನಮ್ಮ ಅತ್ತಿಗೆ ಸುಮಾರು ಅದಾಳಲ್ಲ. ಹ್ಞೂ ಅಲ್ಲ, ನನ್ನ ಗಂಡನ್ನೇ ಬೈಕೆಂಡಾಳು ಹ್ಞೂ ಅಂತ ಹೇಳಿ ಹೇಳ್ತೀನಿ ನನ್ನ ಗಂಡನ ತಾಗಿ. ಹ್ಞೂ ನನ್ನ ಗಂಡ ನಿಂತಾರನ್ನ ಬಿಡ್ಕಮಲ್ಲ, ಇಂತಾರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ ಅವನು. ತಡಿ, ನಮ್ಮ ಅಯ್ಯಪ್ಸಿ ಅಂದಕ್ಕೆ ಬೈತಾನೆ. ಈ ಯಾರು ಚೌಡಂಟಿ ಅವರು ಹೋಗಿದ್ದು? ನಮ್ಮ ಅತ್ತಿಗೆ ಅವಳು, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅಣ್ಣನ ಮಗಳವಳು, ಅವರೇನವಳು. ಹ್ಞೂ ನಮ್ಮ ಅತ್ತಿಗೆ ಅವಳೇನೆ ಕೊಟ್ಟು ಬಿಟ್ಟಾಳು. ಓ ಅವರೇನು ಯಾಕೆ ಬಂದವ್ರು ಇಲ್ಲಿಗೆ ಇವಾಗ? ಯಾಕೆ ಬಂದವ್ರ ಏನು? ಹಾಂ ನಮ್ಮಂತಕ್ಕೆ ಹೋಗ್ತಾ ಇದ್ದಾರೆ ನೋಡಲ್ಲಿ. ಹ್ಞೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹ್ಞೂ ಇವಾಗ ನೀನು ಮಾತಾಡ್ಸಲ್ಲ ಅಂಬೋದು ಗೊತ್ತಾಗೈತಿ, ಅದಕ್ಕೆ ಬಸಪ್ಪನ್ ತಕ್ಕ ಬಂದವ್ರಿ. ಹ್ಞೂ ನೋಡೋಣ ಹೆಂಗ ಇದ್ದಾಳೆ ಏನು ಎತ್ತ ಅಂತ ಹೇಳಿ, ಚೆನ್ನಾಗಿದ್ದಾಳೋ ಇಲ್ವೋ ಅಂತ ನಾನು ಚಾಲೆಂಜ್ ಮಾಡಿ ಬಂದಿದ್ದೆ. ನನ್ನ ಗಂಡನ ತಗೆ ಹಂಗಿರ್ತೀನಿ ಹಿಂಗಿರ್ತೀನಿ ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಬಂದಿದ್ದೆ. ಅದಕ್ಕೇ ಹೆಂಗೆ ಇದ್ದಾಳೆ ಅಂತ ನೋಡಕ್ಕೆ ಬಂದವ್ರ ತಾಯಿ ಮಗಳಿಬ್ರು. ಒಟ್ಟು ರೀತಿ ಐತಿ ನಮ್ಮ ಕಣ್ಣೆದುರಿಗೇನೆ ಕಂಡರಿಗೈತೆ, ನಮಗಿಲ್ಲ ಬೆಲೆ ಅಂದರೆ ಒಟ್ಟು ರೀತಿ ಐತೆ ಹಂಗೆ. ನಡಿ ನೋಡೋಣದೇನು. ಹ್ಞೂ ಏನೋ ತಂದವ್ರೆ ಏನು ಮಾಡ್ತಾರೆ ಅಂತ ಕಾರ್ ತಾಂಡೆ ಬಂದವ್ರು ನಮ್ಮ ಅಣ್ಣ ಕಾರ್ ಓಡಿಸ್ಕೊಂಡು ಅಲ್ಲಾಸಿ ಬತ್ತಾನೆ, ಕಾರ್ ತಾಂಡೆ ಬಂದವ್ರು ನಡಿ ನೋಡೋಣದೇ. ನಮ್ಮ ಅಯ್ಯಪ್ಪಗೆ ಹೇಳ್ಬೇಕು, ನಮ್ಮ ಮನೆ ಹಂಗ್ಲ ತುಳಿಸ್ಬೇಡ ಅವ್ರನ್ನ, ನೀನು ಹೆಂಗೆ ಬೈಕೊಂಡ್ರು ಅಂತ ಹೇಳಿ ನಮ್ಮ ಅಯ್ಯಪ್ಪಗೆ ಹೇಳ್ತೀನಿ. ಹ್ಞೂ ಹೇಳು ಬಸಣ್ಣಗೆ. ಹ್ಞೂ ನೀನು ಬೈಕೊಂಡಾರ ಇವತ್ತು ಇಲ್ಲಿಗೆ ಬಂದವ್ರು ಇವರು ನೋಡಿ, ಇವ್ರನ್ನ ಏನೇ ಅಂದ್ರೆ ನಂಬೇಡ ಅಂತ ಅಂದು. ಚಿನ್ನಿ, ನಿಮ್ಮ ಅಪ್ಪ ಎಲ್ಲೋ ತಮ್ಮ? ಬಸಣ್ಣ ಎಲ್ಲೋ ಇತ್ತು ಬಸಣ್ಣಯ್ಯ? ಅಪ್ಪಯ್ಯ ಇಲ್ಲ, ಎಲ್ಲ ಹೋಗೈತೆ. ಯಾರಕ್ಕ ನೀವು? ನಾನು ಅಮ್ಮು ಅಂತ ಹೇಳಿ, ಇದು ನಿಮ್ಮ ಚೌಡ ಆಂಟಿ ಇತ್ತಲ್ಲ, ಚೌಡ ಚಿಕ್ಕಮ್ಮ ಇತ್ತಲ್ಲ, ಅವರು ಅತ್ತಿಗೆ ಇವರು, ಇವ್ರ ಮಗಳು ನಾನು, ಅವ್ರ ಅಣ್ಣನ ಹೆಂಡ್ತಿ ಇವರು. ಏನೋ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಚೆನ್ನಾಗಿದ್ಯಮ್ಮ? ಹ್ಞೂ ಚೆನ್ನಾಗಿದ್ದೀನಕ್ಕ. ಅಕ್ಕ ಬರ್ರಿ ಕುತ್ಕೊಳ್ರಿ. ಆಂಟಿ ಬರ್ರಿ ಆಂಟಿ ಕುತ್ಕೊ ಬರ್ರಿ. ಎಷ್ಟು ಚೆನ್ನಾಗಿದ್ದಾಳೆ. ಗುಂಡ ಎಲ್ಗೋದ್ನಮ್ಮ? ಗುಂಡ ಇಲ್ಲ ಆಂಟಿ, ಎಲ್ಲ ಹೋಗಿದ್ದಾನೆ. ಅವನು ಹೊಲ್ದಾಗ ಹೋಗಿರ್ಬೇಕು ಅಪ್ಪಯ್ಯ. ಹುಲ್ಕೊಯ್ದಿಕ್ಕೆ ಹಿಂಗೆ ತಕೊಂಬ ಅಂತ ಹೇಳ್ತಾ ಹೋದರೆ ಅವನು ಈಸ್ಲೆಹಣ್ಣು ನೇರ್ಲೆಹಣ್ಣು ಅಂತ ಹೇಳಿ ಆತ್ಕ ಬರಕ್ಕೆ ಹೋಗ್ತಾನೆ. ಹ್ಞೂ ಈಸ್ಲೆಹಣ್ಣು ನೇರ್ಲೆಹಣ್ಣು ಅದು ಇದು ಅಂತ ಹೇಳಿ ತಗೊಂಬರಕ್ಕೆ ಹೋಗ್ತಾನೆ. ಇವರು ನನಗೂ ಸರಿಯಾಗಿ ಗೊತ್ತಿಲ್ಲ ಇವ್ರು ಯಾರು ಅಂತ ನಾನು ನೋಡಿಲ್ಲ. ನಾವು ಇಲ್ಲಿಗೆ ಬಂದಿದ್ರೆ ತಾನೇ ಇವರೆಲ್ಲ ನೋಡಕ್ಕೆ ನಮ್ಮನ್ನು. ನಾವು ಬಂದೇ ಇಲ್ಲ, ಅದಕ್ಕೆ ಇವಾಗ ಹುಡುಗರನ್ನ ಮಾತಾಡ್ಸ್ಕೊಂಡು ಬಸಪ್ಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಕಣಮ್ಮ. ನಾವು ಆ ಚೌಡಿ ಇದ್ದಾರಲ್ಲ ಅವ್ರ ಅತ್ತಿಗೆ, ನನ್ನ ಮಗಳು ಇವಳು. ನಮ್ಮ ಮನೆಯವರು ಬಂದಿದ್ದಾರೆ, ಅಲ್ಲಿ ಕಾರು ಪಾರ್ಕಿಂಗ್ ಮಾಡಕ್ಕೆ ಹೋಗಿದ್ದಾರೆ. ನಾನು ಬಸಪ್ಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಓ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಅವ್ರ ಮನೆಯವ್ರಾ? ಹ್ಞೂ ಬರ್ರಿ ಅಕ್ಕ, ಬರ್ರಿ ಕುಕ್ಕ ಬರ್ರಿ. ಯಾವತ್ತೂ ನೋಡಿಲ್ಲಲ್ಲ ಆಂಟಿ ನಿಮ್ಮನ್ನು, ಅದಕ್ಕಾಗಿನ ಹುಡುಗಿ ಯಾರು ಅಂತ ಅಂದ್ಲು, ಬೇಜಾರಾಗಬೇಡಿ. ಕುತ್ಕೊಳ್ರಿ ಅಕ್ಕ, ಬಸವನ ಮಾಮ ಎಲ್ಗ ಹೋಗೈತೆ ಬತ್ತೈತೆ, ಕುತ್ಕೊಳ್ರಿ.
ಓ ಅಕ್ಕ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀವಪ್ಪ. ಈಗ ಇದೇ ತಾನೇ ಬಂದ್ವಿ. ಗಗನನ ಮಾತಾಡಿಸ್ತಾ ಇದ್ವಿ. ಗಗನ ಯಾರೋ ಗೊತ್ತಿಲ್ಲ ನೋಡಿಲ್ಲ ಅಂತ ಪಾಪ ನೋಡಿಲ್ವಲ್ಲಪ್ಪ, ಅದಕ್ಕೆ. ಹ್ಞೂ ಆ ಹುಡುಗಿ ಏನು ನೋಡೈತೆ, ನಾವು ಅವಾಗೆಲ್ಲ ಹೇಳ್ತಿದ್ವಿ ಅವಳಿಗೆ ಕರ್ಕ ಬಾ ಹುಡುಗರ್ನು ಅಂತ, ಎಲ್ಲಿ ಕರ್ಕ ಬರೋಳು, ಕರ್ಕ ಬರ್ತಿರ್ಲಿಲ್ಲ.
ಹೆಂಗೋ ಬಡವ್ರ ಮನೆ ಭಾಗ್ಯ ಬಂದಂಗೆ ಆಯಿತು. ನಡೀರಕ್ಕ ಒಳಕ್ಕೆ ನಡಿ. ಬಾರಮ್ಮ ಋತು, ಬಾ, ಸ್ವಲ್ಪ ಬೇಗ ತಿಂಡಿ ಗಿಂಡಿ ಮಾಡಿಕೊಡ್ಬಾ, ಕಾಫಿ ಟೀ ಎಲ್ಲ ಏನಾನ ಮಾಡ್ಬಾ. ಬಾರಮ್ಮ ಬಾ ಋತು, ಅವಳಿಗೆ ಗಗನ್ಗೆ ಬರಲ್ಲ, ಬಾ ಸ್ವಲ್ಪ ಮಾಡಿಕೊಡು.
ನಡೀರಕ್ಕ ಒಳಗೆ ನಡೀರಿ. ಮನೆ ಬಾಗಿಲಿಗೆ ಹೆಂಗೆ ಬಂದೆ ನೀನು? ನನ್ನ ಮನೆ ಬಾಗಿಲಿಗೆ ಹೆಂಗೆ ಬಂದೆ ಅಂತ ನೀನು ಬರದೆ ನಿಂದೇನು, ಸುಮ್ಮನೆ ಹೋಗೋದ್ ಕಲಿ. ನಾನೇನೇ ನಿಮ್ಮ ಮನೆಗೆ ಬಂದಿಲ್ಲ. ಹ್ಞೂ ನಮ್ಮ ಮನೇನೆ ಮತ್ತೆ. ನನ್ನ ಮನೆ ಬಾಗಿಲಿಗೆ ಹೆಂಗೆ ಬಂದ್ರಿ ನೀವು? ನನ್ನ ಅವತ್ತು ಓಡಿಸಿದ್ರಲ್ಲ, ನನ್ನ ಮನೆ ಬಾಗಿಲಿಗೆ ನೀವು ಹೆಂಗೆ ಬಂದ್ರಿ ತಾಯಿ ಮಗಳಿಬ್ರು ಅಂತ.
ಏಯ್, ನಿಂದೆಲ್ಲ ಐತೆ ಮನೆ, ಸುಮ್ಮನೆ ಹೋಗತ್ ಕಲಿಯೇ. ಅವ್ರ ಮನೆ ಬಾಗಿಲಿಗೆ ಬಂದಾರ ಏನಾನ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು.
ಅಪ್ಪ ಒಂದೀಟು ದೌಲತ್ ಕಮ್ಮಿ ಆಗಿಲ್ಲ, ಏನು ಆಗಬಾರದಾದ್ರೂ ಒಂದಿಟ್ಟು ದೌಲತ್ ಕಮ್ಮಿ ಆಗಲ್ಲ ಕಣಪ್ಪ ಈ ಮುಂದೆ. ನನ್ನ ಮನೆ ಬಾಗಿಲಿಗೆ ಹೆಂಗೆ ಬಂದ್ಲು ಇವಳು? ನನ್ನೇ ದಬ್ಬಿದ್ಲಲ್ಲ ವರಕ್ಕೆ, ಹಾಂ ಕಾಲೆಲ್ಲ ನೋವು ಮಾಡಿ ಹೆಂಗೆ ನೋವಾಗಿ ಮಾಡಿ ಕಳಿಸಿದ್ಲು. ಹಾಂ ಎಷ್ಟು ನಾನು ಪಾಟ್ ಬಿದ್ದಿದ್ದೀನಿ. ಏ ಬರೋದೆ ಕಣೆ, ಏನೇ ಇವಾಗ ನಾವೀಗ ಹುಡುಗರಿಗೆ ಬಟ್ಟೆ ತಂದಿದ್ದೀವಿ, ಒಂದಿನ ಇದ್ದು ಹೋಗ್ತೀವಿ. ಹ್ಞೂ ಬಂದಿದ್ದೀವಿ ನಾವು, ಬಸಪ್ಪನ ಮಕ ನೋಡ್ಕೊಂಡು ಬಂದಿದ್ದೀವಿ. ನಿನ್ನ ಮನೆಗೇನು ಬಂದಿಲ್ಲ, ನಾವು ಬಸಪ್ಪನ ಮನೆಗೆ ಬಂದಿರೋದು. ಇನ್ನು ನಮ್ಮ ಮನೆ ಬಾಗಿಲಿಗೆ, ನನ್ನ ಮನೆ ಬಾಗಿಲಿಗೆ ಏನಂತ ಮಕ ಇಕ್ಕೊಂಡು ಬಂದಿದ್ದೀರಾ ನೀವು? ಅಲ್ಲ ಕಣಪ್ಪ, ಇವ್ರು ನಿನ್ನ ಹೆಂಗೆ ಬೈಕೊಂಡ್ರು ಗೊತ್ತೇ? ಹ್ಞೂ ಒಳ್ಳೇನಲ್ಲ ಅವನು ಅಂತ ನಿಂತಾನಂತ ಬೈಕೊಂಡ್ರು. ಹ್ಞೂ ಬೈಕೊಂಡ್ರೆ ಅವೆಲ್ಲ ಹೇಳಿರೆ ಅಷ್ಟೇ. ಹ್ಞೂ ನಮ್ಮ ಚೌಡಿ ಮಾತಾಡೋದೇ ಸರಿ ಅಂತ ಅನ್ಕಂತೀಯ ನೀನು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ, ನೀನು ಏನು ಹೇಳ್ಬೇಡ ನನಗೆ. ಇವ್ರು ಹೆಂಗೆ, ಇವ್ರು ಎಂಥವ್ರು ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ಇವರು ನನ್ನ ಹತ್ರ ಎಲ್ಲ ಹೇಳಿದ್ದಾರೆ, ಎಲ್ಲ ಮಾತಾಡಿದ್ದಾರೆ, ಎಲ್ಲ ಫೋನಾಗ ಮಾತಾಡಿದ್ದಾರೆ.
ಅದೆಲ್ಲ ಗೊತ್ತಿದ್ರೆ ತಾನೇ ಬಸಣ್ಣ. ಹ್ಞೂ ನಾ ಫೋನ ಮಾತಾಡಿರೋ ಅಂತ ವಿಷಯ ಎಲ್ಲ ಗೊತ್ತಿದ್ರೆ ತಾನೇ.
ಮತ್ತೆ ಅಲ್ಲೇನಂಗೆ ದೊಡ್ಡದಾಗ ನಾನು ಚೆನ್ನಾಗಿರ್ತೀನಿ, ನನ್ನ ಗಂಡನ್ ತಗ ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ಬಂದಾಳಿಲ್ಲಿ ಬೀದಿ ಬೀದಿ ಅಲಿತಾ ಇದೆಯಂತೆ.
ನಿಮ್ಮ ಸಪೋರ್ಟ್ ಇದ್ದಿದ್ರೆ ನನ್ನ ಗಂಡ ಹಿಂಗೆ ಬಿಡ್ತಿರ್ಲಿಲ್ಲ. ನನ್ನ ಮನೆಯಾಗ ಬಿಡಿಸ್ಕೆಮಲ್ಲ ಅಂತೇಳಿ ಹಸಿಗೆ ದಬ್ಬಿದ್ನಲ್ಲ. ನೀವು ತವ್ರ ಮನೆಯವ್ರು ನೆಟ್ಗಿರ್ಬೇಕಾಗಿತ್ತು, ಸರಿಯಾಗಿ ನೋಡ್ಕೋಬೇಕಾಗಿತ್ತು ನನ್ನ. ನೀನು ತವ್ರ ಮನೆ ನೆಟ್ಗಿರ್ಬೇಕಾಗಿತ್ತು ಕಣೆ. ನೀನು ತವ್ರ ಮನೆಯಾಗೆ ನೆಟ್ಟಿಗಿದ್ದಿದ್ರೆ ಮಾತಾಡ್ತಿರ್ಲಿಲ್ಲ. ಓ ಸುಮ್ಮನೆ ಇರೋದ್ ಕಲಿ ಯಾಕ? ಓ ನಾವೇ ನಿನ್ನ ಮನೆ ಬಾಗ್ಲಿ ಬರೋದೇ ಕಣೆ, ಇನ್ಮೇಲೆ ಬತ್ತಾ ಹೋಗ್ತಾ ಇರ್ತೀವಿ. ನಮ್ಮ ಹುಡುಗರಿಗೆಲ್ಲ ಅನುಕೂಲ ಮಾಡ್ಕೊಂಡು ನಮ್ಮ ಅಮ್ಮಣಿ ಎಲ್ಲ ಓದಿಸ್ತೀನಿ ಅಂತ ಹೇಳಲ್ಲ ಹುಡುಗಿ ಹುಡುಗಿನ ಡ್ರೆಸ್ಸು ಪಸ್ಸು ಎಲ್ಲ ತಾಂಬಂದು ಕೊಟ್ಟು ಹೋಗ್ತೀವಿ ಪಟ್. ಹ್ಞೂ ಚೆನ್ನಾಗಿ ನೋಡ್ಕೊಂತೀವಿ ಆ ಹುಡುಗರ್ನ. ನೀನಂತೂ ನೋಡ್ಕೊಂಬ್ಲಿಲ್ಲ, ನೀನು ಕೊಟ್ಟು ಮದುವೆ ಮಾಡಿದ್ಕೆ ನೀನಂತೂ ಆ ಹುಡುಗರನ್ನ ನೋಡ್ಕೊಂಬ್ಲಿಲ್ಲ, ಒಂದು ಒಳ್ಳೇದು ಮಾಡಲಿಲ್ಲ. ಅದಕ್ಕೇನೆ ನಾವಾದ್ರೂ ಆ ಹುಡುಗಿನ ನೋಡ್ಕೊಂಬನ, ನೀನು ಕೊಟ್ಟಿರೋ ತಪ್ಪಿಗೆ ನಾವಾದ್ರೂ ನೋಡ್ಕೊಂಡು ಆ ಹುಡುಗಿಗೆ ಒಳ್ಳೇದು ಮಾಡೋಣ, ಹುಡುಗರ್ಗು ಚೆನ್ನಾಗಿರ್ಬೇಕು ಅವ್ರಿಬ್ರು ಅಂತೇಳಿ ನಾವು ಬಂದಿದ್ದೀವಿ. ಹ್ಞೂ ಒಳ್ಳೆ ಮನ್ಸಿಂದನ ಒಳ್ಳೇದು ಮಾತಾಡ್ಕೊಂಡು ಬಂದಿದ್ದೀವಿ ನಾವು. ಒಳ್ಳೆ ಕೆಲಸ ಮಾಡಿದ್ರಿ ಬಿಡಕ್ಕ. ಹ್ಞೂ ಹೆಂಗೆ ಗೊತ್ತಾ ಬಂದ್ರಲ್ಲ. ಏನು ಮಾಡ್ತೀರಾ ನೀವು? ಏನು ಒಳ್ಳೇದು ಮಾಡ್ತೀರ? ನನ್ನ ಮಗಳೇ, ನನ್ನ ಮಗಳು ಇರಾಳೊಬ್ಳಿಗೇನೆ ಗೇಣುದ್ದವನು ಬಟ್ಟೆ ತಂದಿಲ್ಲ. ಹ್ಞೂ ಅಂಥದ್ದು ಇವಳಿಗೆ ಒಳ್ಳೇದು ಮಾಡ್ತೀರಿ ನೀವು. ಈಗ ನಿಮ್ಮೇಲಿಂದ ಬತ್ತಾ ಹೋಗ್ತಾ ಇರ್ತೀನಿ. ನನ್ನ ತಾಮ ಸಂಬಳದಲ್ಲಿ ಈ ಹುಡುಗಿಗೇನೆ ಓದೋದಕ್ಕೂ ಬಟ್ಟೆ ಬರೆ ಎಲ್ಲ ತಗೊಂಬಂದು ಕೊಡ್ತೀನಿ. ಹ್ಞೂ ನಿನ್ನ ಮಗಳಿಗೆ ಕೊಡ್ಸಿಲ್ಲ ಅಂತ ಇವ್ರಿಗೆ ಕೊಡ್ಸಲ್ಲ ಅಂತ ಅನ್ಕೊಂಡಿದ್ಯಾ? ನಿನ್ನ ಮಗಳೂ ನಿನ್ನಂಗೇನೆ, ಅದು ಸ್ವಲ್ಪ ಜಂಬ, ಏನು ತಂದು ಕೊಟ್ಟರು ಒಪ್ತಾ ಇರಲಿಲ್ಲ, ಅದಕ್ಕೆ ತಾಂಬರ್ಲಿಲ್ಲ. ಅದಕ್ಕೆ ಒಂದು ಜೊತೆ ಡ್ರೆಸ್ ತಗೊಂಬಂದಿದ್ದೆ, ಅದು ನಿನ್ನ ಮಗಳು ಇಕ್ಕೊಂಬಿಲ್ಲ, ಚೆನ್ನಾಗಿಲ್ಲ ಅಂತೇಳಿ ಬಿಸಾಕ್ತಿ ತಗೊಂಡೋಗಿ. ಅದೆಷ್ಟು ದೌಲತ್ತಿಂದು, ಅದಕ್ಕೆ ಮತ್ತೆ ನಿನ್ನ ಮಗಳಿಗೆ ನಾನು ತಂದು ಕೊಡಲ್ಲ. <laughs> ಯಾಕೆ ಸುಮ್ಮನೆ ಮಾತಾಡಿದ್ರೆ ಎಲ್ಲೆಲ್ಗ ಹೋಗ್ತಾ ಮಾತು ಸುಮ್ಮನೆ ಹೋಗೋದು ಕಲಿ. ಹ್ಞೂ ಇನ್ಮೇಲೆ ಚೆನ್ನಾಗೇ ಇರ್ತೀವಿ ನಾವು ಅಷ್ಟೇನೆ. ಹ್ಞೂ ಆ ಹುಡುಗರನ್ನ ಚೆನ್ನಾಗಿ ನೋಡ್ಕೊಂತೀನಿ, ನೀನಂತೂ ನೋಡ್ಕೊಂಬ್ಲಿಲ್ಲ, ನಿನ್ನ ಕೈಲಂತೂ ನೋಡ್ಕೊಂಬಕ್ಕಾಗಲ್ಲ, ನಾವಾದ್ರೂ ನೋಡ್ಕೊಂತೀವಿ.
ತಂಗಿಂಗೆ ಕೊಟ್ಟಿರೋ ತಪ್ಪಿಗೆ ನನ್ನ ಹೆಂಡ್ತಿನೂ ನನ್ನ ಮಗಳು ಅವಳನ್ನು ಕೊಟ್ವಿ, ಅವಳು ಹುಡುಗರ್ನ ನೋಡ್ಕೊಂಬ್ಲಿಲ್ಲ. ಅದಕ್ಕೆ ನಾವಾದ್ರೂ ಚೆನ್ನಾಗಿ ನೋಡ್ಕೊಂಬನ ಕಣಪ್ಪ ಅಂತೇಳಿ ಅವಳು ಹುಡುಗರಿಗೂ ಬಟ್ಟೆ ತಗೊಂಡು ಎಕ್ಸಸೈಸ್ಗಳು ಬ್ಯಾಗ್ಗಳು ಎಲ್ಲ ತಗೊಂಡು ಬಂದಿದ್ದೀವಿ ಇವತ್ತು. ಹ್ಞೂ ಚೆನ್ನಾಗಿ ನೋಡ್ಕೊಂಬನ ಅಂತೇಳಿ ಹೇಳ್ತಾ ಇದ್ದಾಳೆ ನನ್ನ ಹೆಂಡ್ತಿ ನನ್ನ ಮಗಳು. ನೋಡ್ಕೊಂತೀವಿ. ಹ್ಞೂ ಇವಳಂತೂ ನೋಡ್ಕೊಂಬ್ಲಿಲ್ಲ, ನಾವಾದ್ರೂ ನೋಡ್ಕೊಂತೀವಿ ಇನ್ಮೇಲಿಂದ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.